ನೋಡ್ರಿ, ಇವತ್ತ ಸಿದ್ಧಾರ್ಥ ಈ ಥರ ಕಟಿಂಗ್ ಮಾಡ್ಕೊಂಡ್ಬಿಟ್ಟಾನ. ಈ ಥರ ಕಟಿಂಗ್ ಮಾಡ್ಕೊಳಕ ಒಂದು ಕಾರಣ ಐತಿ. ಹೇಳಿದ್ನಲ್ಲ ಮನೇಲಿ ಫಂಕ್ಷನ್ ಅಂತ, ಫಂಕ್ಷನ್ಗೋಸ್ಕರ ಸಿದ್ಧಾರ್ಥಂದು ಈ ಕಟಿಂಗ್ ಆಗೈತಿ. ಏನೇನಂತ ನೀವು ಅನ್ಕೋಬೋದು, ಯಾಕೆ ಹೇಳಲ್ಲಾಗ್ಯಾರ ಅಂತೇಳಿ. ಸ್ವಲ್ಪ ಅದೇನೋ ಹೇಳ್ತಾರಲ್ಲ, ಏನು ಬಗ್ಗೆ, ಅದೇ ಸಸ್ಪೆನ್ಸ್, ಅದಕ್ಕೋಸ್ಕರ ಆಮೇಲೆ ನಾ ನಿಮ್ಗೆ ಹೇಳ್ತೀನಂತ.
ಸಸ್ಪೆನ್ಸ್.
ಈ ಸದ್ದ ಅವರಪ್ಪ ಹೋಗ್ಯಾರ ಮುಂದೆ, ಡಿ ಮಾರ್ಟಿಗೆ ಹೊಂಟಾರ ಇವರು ಕೂಡ. ಇವ್ರು ಸೈಕಲ್ ಮೇಲೆ ಹೊಂಟಾರ ಇಬ್ರದ್ದು. ಇವ್ರದ್ದು ಬುಲೆಟ್, ಇವ್ರದ್ದು ಇಬ್ರದ್ದು. ಇದು ಪಿಂಕ್ ಬುಲೆಟು, ಇದು ರೆಡ್ ಬುಲೆಟು. ಇವಾಗ ಇವರಿಬ್ರು ಡಿ ಮಾರ್ಟಿಗೆ ಹೋಗಿ ಅಂಗಡಿ ಸಂತಿ ಏನು ಬೇಕು ಮನೆ ಸಾಮಾನಿಗಳು ಅವೆಲ್ಲ ತೊಗೊಂಬರ್ತಾರೆ. ಈಗ ಎರಡು ದಿನ ತಂದರೆ ಎರಡು ಸತಿ ಮೂರು ಸತಿ ತಂದರೆ ಇನ್ನೂ ಕಮ್ಮಿ ಬಿದ್ದಾವ. ಇವತ್ತೊಂದು ಲಿಸ್ಟೇ ಬರ್ಕೊಂಡು ಹೊಂಟಾರ, ನೋಡಣ್ರಿ. ಪೂರ್ತಿ ಇವತ್ತು ಕಂಪ್ಲೀಟ್ ಮಾಡೋಣ, ಲಾಸ್ಟ್ ಎಂಡ್ ಮಾಡಿಬಿಡೋಣ ತೊಗೊಂಬರೋದು ಅಂತ ಅನ್ಕೊಂಡಿವಿ, ಗೊತ್ತಿಲ್ಲ, ನೋಡೋಣ್ರಿ. ಈ ಸದ್ಯ ಇವ್ರು ಹೋತಾರ, ಹೋಗಿ ಏನೇನು ತೊಗೊಂಬರ್ತಾರಂತ ನೋಡೋಣ್ರಂತ. ಹೋಗಿ ಬರ್ರಿ, ಒಳ್ಳೇದು ಮಾಡಲಿ ದೇವ್ರು ನಿಮಗೆ. ಬಿಲ್ ಸ್ವಲ್ಪ ಕಮ್ಮಿ ಮಾಡ್ಕೊಂಬರ್ರಿ. ಪಿಂಕ್ ಬುಲೆಟ್ ಯಾಕೆ ಸ್ಟಾಪ್ ಆಯಿತು? ಈಗ ನೋಡ್ರಿ, ನಾನು ನಿನ್ನೆ ತೋರಿಸಿದ್ನೆಲ್ಲ, ಬರೇ ಇದು ತೋರಿಸಿದೆ, ಫೋಟೋ ಎಲ್ಲ ಇಟ್ಟಿದ್ದಿಲ್ಲ. ಈ ರೀತಿ ಇವತ್ತು ಪೂಜೆ ಮಾಡೀನಿ. ಇದು ಮಧ್ಯಾಹ್ನ ಮೇಲೆ Vlog ಮಾಡ್ತಾ ಇರೋದು. ಮುಂಜಾನೆ ನಾನು ದೀಪ ಹಚ್ಚಿದ ಮೇಲೆ ಮಾಡಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು, ಇನ್ನು ಮನಿದು ಬ್ಯಾಲೆನ್ಸ್ ಉಳ್ದಿತ್ತು ಪೂಜೆ ಎಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡ್ರಿ, ಇಲ್ಲಿ ಸಿದ್ಧಾರ್ಥದ್ದು ಡಿಸೈನ್ ಮಾಡ್ಯಾನ, ನಿಮ್ಗೆ ತೆಳಗೆ ತೊಗೊಂಡು ತೋರಿಸ್ತೀನಿ. ಅವಾಗಲೇ ಡಿಸೈನ್ ಮಾಡ್ದೆ, ಒಂದು ಫಸ್ಟೇ ಮಾಡಿಟ್ಟಿದ್ದ. ಈ ಸೈಡ್ ಇರೋದು ಈ ಸೈಡ್ ಇರೋದು ಇವತ್ತು ಮಾಡ್ಯಾನ, ಅದನ್ನು ನಿಮ್ಗೆ ತೋರಿಸ್ತೀನಿ ಆಮೇಲೆ ಕೆಳಗಡೆ ತಗೊಂಡು ಅವ್ರು ಬಂದ್ಮೇಲೆ. ಇವಾಗ ನೋಡ್ರಿ, ಈ ರೀತಿ ಆಗೈತಿ ಇದು ನಮ್ಮ ದೇವ್ರ ಮನಿ. ಮತ್ತು ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿದ್ಮೇಲೆ ಹೆಂಗೆ ಕಾಣ್ಸಕತ್ತೈತಿ ನೋಡ್ರಿ. ಇವತ್ತೆಲ್ಲ ಫುಲ್ ಎಕ್ಕದ ಹೂವು ಇಟ್ಟೆ ಪೂಜೆ ಮಾಡೀನಿ. ನಾಳೆಗೇನದ ಮಲ್ಲಿಗೆ ಹೂವು ಅಥವಾ ದಾಸವಾಳ, ದಾಸವಾಳ ಅಂತೀನಿ ನೋಡು, ಏನು ಹೂವು, ಸಾವಂತಿಗೆ ಹೂವು ತಗೊಂಬಂದು ನಾಳೆ ಎಲ್ಲ ಪೂಜೆ ಮಾಡ್ತೀವಿ. ನಾಳೆ ಒಂದು ಕಾರ್ಯಕ್ರಮ ಐತಿ, ನಾಳೆ ಫಂಕ್ಷನ್ ಐತಿ, ಒಂದು ಚಿಕ್ಕ ಫಂಕ್ಷನ್, ತುಂಬ ಇಷ್ಟೇ ಇಷ್ಟು ಪುಟ್ಟ ಫಂಕ್ಷನ್ ಮಾಡ್ತಾಯಿದ್ದೀನಿ ನಾಳೆ. ನಾಳೆಗೆಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ತಿಳಿಸಿ. ಮತ್ತು ಇದು ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ಯಾಕಂದರೆ ನಾವು ಇಷ್ಟು ದಿವಸ ಒಂದು ಚಿಕ್ಕ ಇದರಲ್ಲಿ ಪೂಜೆ ಮಾಡ್ತಿದ್ದೆ, ಇದು ಸ್ವಲ್ಪ ದೊಡ್ಡದಾಗಿದೆ, ಅದು ನನಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಇನ್ನು ದೇವ್ರ ಮನೆ ಇಟ್ಕೊಂಡು ಪೂಜೆ ಮಾಡೋರಿಗೆ ಅಷ್ಟೊಂದು ಏನು ಅನ್ಸಲ್ಲ, ಅಯ್ಯೋ ಏನು ಬಿಡು ಪ್ಲೌಡ್ ಇಟ್ಟಿದ್ದಾರೆ ಅಂತ ಅನ್ಕೋಬೋದು. ಆದರೆ ನನಗೆ ಇದೇ ತುಂಬ ಖುಷಿ ಕೊಡುತ್ತೆ ಇಷ್ಟೇ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಅನ್ಸಂತ ನೀವು ನೋಡಿ ಕಮೆಂಟ್ ತಿಳಿಸಿ. ನೋಡ್ರಿ, ಇವಾಗ ಇವರು ಡಿ ಮಾರ್ಟಿಗೆ ಹೋಗಿ ಬಂದರು ಇಬ್ಬರು. ಅಲ್ಲಿಂದ ಏನೇನು ತೊಗೊಂಬಂದಾರ ನೋಡನ್ರಿ ಅವ್ರು. ಸುಸ್ತಾಯ್ತು ಪಾಪ ಇವನಿಗೆ ಅಲ್ಲಿಂದ ಸೈಕಲ್ ಓಡಿಸ್ಕೊಂಬಂದು.
ಕಾಲ ಕಾಲೇರಬಾರ್ದು ಇಟ್ಟು
ಏನೇನಾಯ್ತು ನೋಡುಮ್ರಿ. ಸದ್ಯ ಡಿಮಾರ್ಟಿಂದ ಏನೇನು ತೊಗೊಂಬಂದಾರಂತ. ಹೆಲ್ಪ್ ಏನು ಮಾಡಲ್ಲ, ಎಲ್ಲ ಎತ್ಕೊಂಬರ್ರಿ.
ಅಯ್ಯೋ, ಅಕ್ಕಿ ಹೆಲ್ಪ್ ಮಾಡ್ಬೇಕತ್ರಿ.
ಈ ಚೀಲ ಹೆಲ್ಪ್ ಮಾಡಬಾರ್ದ, ಅದು ಹೆಲ್ಪ್ ಮಾಡ್ಬೇಕಾ? ಅಲ್ಲಿ ನಿಂದ್ರಿಸ್ಬಿಟ್ಟು ಎಲ್ಲ ಎತ್ಕೊಂಬಾ, ನಾನು ಹೆಲ್ಪ್ ಮಾಡ್ಬೇಕೇನು ಇದಕ್ಕೆ? ಸೈಕಲ್ ಇಡು. ನೋಡ್ರಿ ನಮ್ಮದು ಇದೇ ಸ್ಕೂಟಿ, ಬುಲೆಟ್ ಗಾಡಿ, ಬೈಕ್, ಕಾರು, ಬುಲೋರು ಎಲ್ಲ ಇದೆ.
ಕಾರ.
ಯವ್ವ ನಂಗಾಗಲ್ಲ ಇದು ಎತ್ತದು. ಇಲ್ಲಿ ನೋಡ್ರಿ ಭಾಗ್ಯನ ಅವತಾರ. ನೀವು ನೋಡ್ರಿ ಭರತನಾಟ್ಯ. ಏನೇನದು? ಬೆಲ್ಲ ಕೊಬ್ಬರಿ ಬ್ರೆಡ್ ಥರ ಕಾಣಿಸ್ತು ನನಗೆ ಬೆಲ್ಲ ರೌಂಡ್ ರೌಂಡ್. ನೋಡೋಣ, ಕವರ್ ಎಲ್ಲ ಓಪನ್ ಮಾಡಿ ನೋಡ್ಕೊಂಡೆ ಬಂದಾರ. ಇದು ಯಾವ್ದ್ರ cover?
ಗಾಡಿ
Kitchen cover.
Kitchen cover. Kitchen cover ಅಂಟ್ಸೋದತ್ರ ಇದು ಅಂಟ್ಸೋದು ಇದ್ದಿದ್ದಿಲ್ಲ, ನಾವು ಬೇರೆ ಯಾವ್ದು ತಂದಿದ್ವಿ, ಇವ್ರು ಸಾರಿ ಅಂಟ್ಸೋದು ತಂದಾರ.
H
ಆದ್ರೆ ಅಗಲ್ ಇರ್ಬೇಕು, ಅಗಲ್ ಇರಲ್ಲ ಇದು, ಉದ್ದ ಮಾತ್ರ ಐತೆ, ಅಗಲೇ ಇಲ್ಲ.
ಆಗ ಎಲ್ಲ ಇದೇ ಸೈಜ್ಗೆ ಅವ್ರಿ.
ಈ ಥರ ಐತೆ ನೋಡ್ರಿ ಇದು ಡಿಸೈನ್. ಓಕೆ, ತೆಗೀರಿ ಎಲ್ಲ ಪಟ ಪಟ ನೋಡುನು.
ಇದು ಗಾಡಿ ಡಿಸೈನ್.
ನೋಡ್ರಿ, ಬಾಣೆ ತಿಕ್ಕ ಸಾಬಾನ್ ಖಾಲಿ ಆಗಿದ್ದು, ಬಾಣೆ ತಿಕ್ಕ ಸಾಬಾನ್ ತಂದಾರ.
ಬಗ್ಗೆ ಚಾಕು ತಗೋ.
ಎಷ್ಟದ? ಆರ
ಹ್ಮ್
ಹಾ
ಆರು ಬಾಣೆ ತಿಕ್ಕ ಸಾಬಾನ. ಕೊಬ್ಬರಿ ನಾನು ಗುಂಡು ಕಟ್ ಮಾಡಿರೋದು ಸಣ್ಣ ಸಣ್ಣ ತೊಗೊಂಬ ಅಂತ ಹೇಳಿದೆ, ಯಾಕಂದ್ರೆ ನಮ್ಗೆ ಫಂಕ್ಷನ್ಗೆ ಬೇಕಾಗಿರೋದು ಸಣ್ಣ ಸಣ್ಣ ಗುಂಡು ಕೊಬ್ಬರಿ. ಇದು ಉಪಯೋಗ ಇಲ್ದ ಕೊಬ್ಬರಿ ತಂದಾರ, ಖಂಡಿತ ಇದು ನಮಗೆ ಯೂಸ್ ಇಲ್ಲ. ನಾವು ಇವಾಗ ಹೊಸ ದೇವ್ರ ಮನೆ ಮಾಡಿದ್ವಲ್ಲ, ಅದಕ್ಕೆ ಲೈಟಿಂಗ್ಸ್ ಹಾಕ್ಬೇಕಂತ ನಾನು ನಿನ್ನೆ ಅನ್ಕೊಂಡಿದ್ದೆ, ಇವತ್ತು ತೊಗೊಂಬಂದೇ ಬಿಟ್ಟಾರ. ತುಂಬಾ ಖುಷಿ ಆಯಿತು. ತೋರ್ಸು ಬಗ್ಗೆ ಅಮ್ಮ,
ತೋರಿಸ್ತೀನಿ ನಮ್ಮಮ್ಮ.
ಓಪನ್ ಮಾಡಬೇಡ ಇರು.
ಹ್ಮ್
ಚುಚು ಚುಚು ದಮ್ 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 ದಮ್.
ಈ ರಿಚುಚು ತೋರಿಸ್ತಾರಂತ ನೋಡು. ಅಲ್ಲಿ ಮ್ಯಾಲೆ ಹಾಕ್ತಿದ್ವಲ್ಲ, ಆಮೇಲೆ ಕೈಯನ್ನು ತೆಳಗಿಡು, ಹೇಳೋಕ್ಕಾಗಲ್ಲ, ವೈರ್ಗಳೆಲ್ಲ ಕಟ್ಟಾಗಿದ್ರೆ ಕಷ್ಟ.
ಇಲ್ರಿ, ಅಲ್ಲೇ ಚೆಕ್ ಮಾಡಿ ಒಂದ್ಸರಿ.
ನೀನೆಲ್ಲ ಕೆಡಕ್ ಬಿಡ್ತೇನು? ಅಲ್ಲೇ ಚುಚ್ಚ ಮರ, ನೀ ತೆಗಿಬೇಡ. ಒಟ್ಟು ಸಾಧನೆ ಮಾಡಾಕ ಬರ್ತಾನ್ರಿವ.
Colour colour
colour colour lighting, ಪಳ ಪಳ ನಮ್ಮ ಮನಿ ಪಳ ಪಳ ತಳ ತಳ. ವಾ, ಮೇಲೆ ದೇವಸ್ಥಾನ, ಇದು ದೇವಸ್ಥಾನ ಅಂತೀನಿ, ಮೇಲೆ ಅಲ್ಲಿ ಹಾಕಿದ್ಮೇಲೆ ಹೆಂಗೆ ಅನಿಸ್ತೈತೆ ನೋಡೋಣ್ರಿ ದೇವ್ರ ಮನೆಗೆ. ತೆಗಿ.
ಈ ತರ ಬರ್ತಾವ್ರಿ ಇದ್ರಿ.
ಬೆಲ್ಲ ಹೋಳ್ಗೆ ಮಾಡಕ್ಕೆ ಖಾಲಿ ಆಗಿತ್ತು. ಬೆಲ್ಲ ಹೋಳ್ಗಿಗೆ ಚಾಕ ಎರಡು ಬೇಕಾಗಿತ್ತು. ಮೊನ್ನೆ ಎರಡು ಕೆ ಜಿ ಮೊನ್ನೆನೇ ತೋರಿಸಿನಿ ಇಲ್ಲಿ ನಿಮ್ಗೆ ನಾ ಬೆಲ್ಲ ತಂದಾರ ಅಂತೇಳಿ. ಒಂದು ಎರಡು ಹಿಡಿಯೋ ಹಿಂದೆ ಇರಬೇಕದು. ಎರಡು ಕೆ ಜಿ ಒಂದ ಬೆ ಗುಂಡು ಉಳ್ದದ, ಇಂಥದ್ದು ಒಂದು ಗುಂಡು ಉಳ್ದದ. ಎರಡು ಕೆ ಜಿ ಬೆಲ್ಲ ಚಾಕೆ ಹಾಕಿ ಖಾಲಿ ಮಾಡೀವಿ. ಮೇನ ಅರ್ಶಿಣ ನಮ್ಗೆ ಮುಖ್ಯ. ನಾಳೆ ನಾಳೆ ಫಂಕ್ಷನ್ಗೆ ಅರ್ಶಿಣ ಮುಖ್ಯ. ಹಾಗಾಗಿ ಅರ್ಶಿಣನ ತರಿಸಿದ್ದೀನಿ ಒಂದು ಪ್ಯಾಕೆಟು, ಅರ್ಧ ಕೆ ಜಿದ ಕಾಲು ಕೆ ಜಿದು ಇದು ಒಂದು ಪ್ಯಾ ಒಂದು ಕೆ ಜಿ, ಅರ್ಧ ಕೆ ಜಿ ಐದುನೂರು
ಇಲ್ಲ, ಐನೂರು ಗ್ರಾಮ್.
ಐನೂರು ಗ್ರಾಮ್.
ಗ್ರಾಮ್, ಒಂದು ಅರ್ಧ ಕೆ ಜಿ ಅರಿಶಿಣ. ಇದು ಸ್ಟೈಲ್ಗೋಸ್ಕರ ತೊಗೊಂಬಂದಿರೋದು ಇದು.
ಹಾ, ಮನೆ ಇದಕ್ಕೋಸ್ಕರ ತಂದಿದ್ದು.
ಹ್ಞೂ ಇವರಿಬ್ಬರದು ಫ್ಯಾಷನ್ ಶೋ ಮಾಡೋಕ್ಕೆ. ಅಯ್ಯಯ್ಯೋ, ಆಹಾ, ಏನು ಸ್ಮೆಲ್ಲೇ ಬರ್ತಾ ಇಲ್ಲ.
ನಿಮಗ್ ಬರಲ್ಲ, ನಮಗ್
ಇದು ಪ್ಲೇಟ್ ನನಗೆ ಬೆಳಗ್ಗೆ ನಾ ಹೇಳಿದ್ದೆ ಇವ್ರಿಗೆ ನೋಡ್ರಿ ಇದು. ಯಾಕಂದ್ರೆ ಅಲ್ಲಿ ಇವಾಗ ಹೊಸದು ಮಾಡಿದ್ವಲ್ರಿ, ಅದು ಜಿಗಿಟ್ ಆಗ್ತದೆ, ಎಣ್ಣೆ ಗಿಣ್ಣೆ ಸೋರ್ತಂದ್ರ ಅಂತ ಹೇಳ್ಬಿಟ್ಟು ಪ್ಲೇಟ್ ಬೇಕು ಅಂತ ಹೇಳಿದ್ದೆ. ಆದಟ್ಟು ಜಲ್ದಿನೇ ಪ್ಲೇಟ್ ತೊಗೊಂಬಂದಾರ.
ನೀವ್ ಏನೇನ್ ಬೇಕು ಇವತ್ತೆಲ್ಲ ತಂದ್ಬಿಟ್ರಿ.
ಎಲ್ಲ ಹೇಳ್ಯಾರ, ನಾ ಏನು ಹೇಳಿದ್ದೆ ಎಲ್ಲ ತೊಗೊಂಬಂದಾರ ನೋಡ್ರಿ. ಪ್ಲೇಟ ದೀಪದ ಬುಡಕ್ಕೆ ಇಡಾಕ ಚಂದ ಅದ್ರಿ ಇದು ಪ್ಲೇಟ.
ಈಗ ಸ್ಮೆಲ್ ಬರ್ತ ನೋಡ್ರಿ.
ದೀಪದ ಬುಡಕ್ಕೆ ಇಡಾಕ ತಂದಿರೋ ಇವು.
ಇದಕ್ಕಿಂತ ಚೂರು ದೊಡ್ಡದವ್ರಿ ಇನ್ನ.
ಅವು ಸಮಯ ಬುಡಾಕ, ಸಮಯ ಕೆಳಗಡೆ ಇಡ್ಲಾಕು ಬೇಕು, ಸಮಯನ ಸೋರ್ಲಾಕತ್ತಾವು.
ದೊಡ್ಡವರವ.
ಸಮಯ ಕೆಳಗಡೆ ಇಡಾಕ್ ಬೇಕು. ಇನ್ನೊಂದು ಸತಿ ತರ್ಸನ್ರಿ, ಒಮ್ಮೆ ಮಾಡೋದಾಗಲ್ಲ.
ಮತ್ತೆ ಇದು ಅವ್ರಿ.
ಇದ್ರದ್ದು ಅವಶ್ಯಕತೆ ಇರಲಿಲ್ಲ, ತಂದರ ಪರವಾಗಿಲ್ಲ, ಇರಲಿ ಇದ್ರದ್ದು.
ಹಾ, ಯಾಕಿಲ್ಲ, ಖಾಲಿ ಆಗೈತದು.
ಖಾಲಿ ಆಗ್ಯದ ಟೂಪೆಸ್ಟ್.
ಹೌದಾ?
ಹ್ಮ್.
ಗೊತ್ತಿಲ್ಲ, ನಾನು ನೋಡಿಲ್ಲ ಫ್ರೆಂಡ್ಸ್. ನೋಡ್ರಿ ಊದಿನ ಕಡ್ಡಿ ಏನು ಒಂದು ಬಾ ಎಷ್ಟು
ಐದ್ ಐದ್ ಪ್ಯಾಕೆಟ್ ಅದಾವ ಒಳಗೆ. ನೂರ ಒಂಬತ್ತು ರೂಪಾಯಿನ,
ಘಮ ಹೆಂಗದಾವ?
ನೂರ ಅರವತ್ತೊಂಬತ್ತು.
ನೂರ ಎಪ್ಪತ್ತು ರೂಪಾಯಿ ಕರೆಕ್ಟ್.
ಘಮ ಚೆನ್ನಾಗೈತಾ ಊದಿನ ಕಡ್ಡಿದು?
ಹ್ಮ್.
ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ದೀಪದ ಎಣ್ಣೆ ಬೇಕಿತ್ತು, ತುಪ್ಪ ಬೇಕಿತ್ತು. ಅಯ್ಯೋ ತುಪ್ಪ ಸರಿ,
ಚಲೋ ಎಲ್ಲ ಬ್ಯಾಡ ಅಂತಂದ್ರ ಇಲ್ಲ, ತೋ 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 ಚಲೋ ಅದು.
ನಾ ಹೇಳಿ ನಿಮಗೆ ಡಿ ಮಾರ್ಟ್ನ ತುಪ್ಪ ತರಬೇಡ್ರಿ ಅಂತ ಹೇಳಿ. ಈಗೇನು ಮಾಡತ್ತಂದು ಕಡಲೆ ಹಿಟ್ಟು ಒಂದು ಕೆ ಜಿ, ರವೆ ಎರಡು ಕೆ ಜಿ, ಅರಿಶಿನ ಕಾಲು ಕೆ ಜಿ. ಅರಿಶಿಣ ಬೇಕೇ ಬೇಕು, ಇದು ಕೊಂಬು ಅರಿಶಿಣನೂ ಬೇಕು. ಅಂದ್ರೆ ಏನು ಅರಿಶಿಣ, ಬೇರೆ ಅರಿಶಿಣ ಹೇಳ್ತಾರೆ.
ಹ್ಮ್
ಮೈದಾ ಹಿಟ್ಟು ಒಂದು ಕೆ ಜಿ, ಗೋಡಂಬಿ ಕಾಲು ಕೆ ಜಿ, ಅಯ್ಯ ರವ್ ಇದಿಂತ ಗೋಧಿ ಹಿಟ್ಟ ಐದು ಕೆ ಜಿ,
ಗೋಧಿ ಹಿಟ್ರಿ. ಮನುಕ.
ಒಣ ದ್ರಾಕ್ಷಿ ಪಾವು ಕಿಲೋವು ಅಂದ್ರೆ ಕಾಲು ಕೆ ಜಿ, ಒಂದು ಕಿಲೋ ಕಡ್ಲೆಬ್ಯಾಳೆ, ಮತ್ತು ಐದು ಕೆ ಜಿ ತಂದಿರ್ಬೇಕು ಇವು. ಒಂದು ಕಿಲೋವು ರವೆ, ಇಡ್ಲಿ ರವೆ, ಒಂದು ಕೆ ಜಿ ಇಡ್ಲಿ ರವೆ,
ಹ್ಮ್.
ಹಪ್ಪಳ.
ಹಪ್ಪಳ ಬೇಕಾಗಿತ್ತು. ಮತ್ತು ಕಾಲು ಕೆ ಜಿ ಇದು ನಡೀತಿತ್ತು.
ಇವು ಕರಿವ, ಇವ ಕರಿ ಬೇಕಿತ್ತು, ಇವು ಬೇಕಿತ್ತು.
ಇದು ಕಾಲು ಕೆ ಜಿ ಬಾದಾಮಿ.
ಬಾದಾಮಿ.
ಇದು ನೋಡ್ರಿ, ಇದು ಕಾಲು ಕೆ ಜಿ, ಇದೂ ಬೇಕಾಗಿತ್ತು. ಇದೂ ಅವಶ್ಯಕತೆ ಇದೆ ನಮಗೀಗ, ಅದಕ್ಕೋಸ್ಕರ ಅದು ತರಿಸಿರೋದು. ಇವು ಖಾಲಿಯಾಗಿದ್ದು ಬಾಂಡೆ ತಿಕ್ಕಕ್ಕೆ ಇದ್ದಿದ್ದಿಲ್ರಿ.
ಸ್ಟಾರ್ ತಂದ್ವಿ.
ಎಷ್ಟು ಇವು? ಐದು ರೂಪಾಯಿಗೆ ಒಂದನು?
ಹ್ಮ್, ಹದ್ನಾಲ್ಕು.
ಹಾಂ, ಒಂದಕ್ಕೆ?
ಹದಿನಾಲ್ಕು ರೂಪಾಯಿ.
ಹ್ಮ್.
ಯವ್ವ ನಾವಲ್ಲ. ಮತ್ತು ಬಂಡಲ್ಲೇ ಬರ್ತಿತ್ತಲ್ಲ, ಅದು ತರಬೇಕು ಒಂದು.
ಬಂಡಲ್ ಇರ್ಲಿಲ್ಲ.
ಅಲ್ಲಿ ಸಿಗ್ಲಿಲ್ಲ, ನಾನು ಹುಡುಕಿದ್ವಿ.
ಏ ನಿಮ್ಮ ಹುಚ್ಚುಗೋಳೆ,
ಯಾಕ್ ಮಾಡ್ತೀರ ಅಂತ ಹೇಳ್ತೀನಿ.
ಹಿಂಗೆ ಮಾಡ್ತಾರೆ ನೋಡ್ರಿ, ಹೆಂಗೆ ಮಾಡೋದು ಹೇಳ್ರಿ ಇವ್ರಿಗೆ. ಇವು ಆಗಿದ್ದು ಖಾಲಿ ಆಗಿದ್ರು ಮತ್ತೆ ತಂತಿ ತರಬೇಕಿಲ್ಲ ಹಾಗೆ. ಇದು ಅವಲಕ್ಕಿ ಏನೆಲ್ಲ ಇನ್ನು ಯವ್ವ ನಾವಲ್ಲ.
ಹ್ಮ್. ಐದು ಕೆ
ನೋಡ್ರಿ ಅವಲಕ್ಕಿ, ಅವಲಕ್ಕಿ ರಾಶಿ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಅವಲಕ್ಕಿನೇ ಫೇಮಸ್. ಅವಲಕ್ಕಿ ಇಲ್ಲ ಅಂದ್ರೆ ನಮ್ಮ ಮನೆ Samsara ಇಲ್ಲ ಅಂದಂಗೆ ಆಗ್ತದೆ. ನೋಡ್ರಿ ಎಷ್ಟೊಂದು ಅವಲಕ್ಕಿ ತಂದಾರ. ಹತ್ತು ಕಿ ಹತ್ತು ಪ್ಯಾಕೆಟ್ ಅದಾವ.
ಅವಲಕ್ಕಿ ಇಲ್ದೆ ಜನ ಇಲ್ಲ.
ಹತ್ತು ಪ್ಯಾಕೆಟ್ ಅಂದ್ರೆ
ಐದು ಕೆ ಜಿ.
ಐದು ಕೆಜಿ.
ಐದು ಕೆ ಜಿ ಅದಾವ. ಐದು ಕೆ ಜಿ ಅವಲಕ್ಕಿ, ಎರಡು ಕೆ ಜಿ ರವೆ, ಸಣ್ಣ ರವೆ. ಉಪ್ಪಿಟ್ಟು ಜಾಸ್ತಿ ತಿನ್ನಲ್ಲ.
ಹತ್ತು ಕೆಜಿ ಅಂದ್ರೆ ಇನ್ನ
ಯಾವ್ದೋ ಪ್ಯಾಕೆಟ್ ಹರಿದದ.
ಇದೆ ಡಬ್ಬಿಗೆ ಹಾಕೊಂಡು ತಗೋ, ಅಲ್ಲಿ ಮೇಲಿನ ಡಬ್ಬಿ ತಗೋ, ಡಬ್ಬಿಗೆ ಹರಿದಾಕೋನು. ಇಷ್ಟು ತೊಗೊಂಬಂದಾರೆ, ಇಷ್ಟಕ್ಕೆ ಎಷ್ಟು ಆಗಿರ್ಬೋದಂತ ನೀವು ಹೇಳಿ ಗೆಸ್ ಮಾಡ್ಬೋದು. ಇಷ್ಟು ಸಂತಿಗೆ ಎಷ್ಟು ಆಗಿರ್ಬೋದು ನೋಡ್ರಿ. ನೋಡಕ್ಕೆ ಇಷ್ಟ ಕಾಣ್ಕತ್ತದ, ಎಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ ಅದಾವ, ಇಷ್ಟ ಅದಾವ. ಎಷ್ಟು ಇರ್ಬೋದು ಅಂತ ನೀವ ನಿಮ್ಗೆ ತೋರಿಸ್ತೀವಿ ಈಗ ನೋಡ್ರಿ.
ಇನ್ನೊಂದೆಲ್ಲ ಸಿಟಿ
ನೀವು ಚೀಟಿ ತೋರ್ಸು
ಇನ್ನೊಂದು ಅಪ್ಪನ ಬಲ್ಲಿ ಇರ್ಬೇಕು.
ಎಷ್ಟು? ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತಾರು ಐಟಮ್ ಅದಾವ್ರಿ ಇದ್ರ.
ಏ
ನೋಡ್ರಿ ಎಷ್ಟಿದು, ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ.
ಇದು ಮತ್ತೆ ಇನ್ನೊಂದು ಐನೂರ ಹದಿನೇಳು ರೂಪಾಯಿ.
ಇನ್ನೊಂದದ ಐದುನೂರ ಹದಿನೇಳು, ಅಂದ್ರೆ ಮೂರು ಸಾವಿರ ಮ್ಯಾಲಾಗ್ಯದ.
ಹ್ಞೂ, ಇನ್ನೊಂದು ಚೀಟಿ ಅದು. ಅದು ಯಾವ್ದು? ಹ್ಞೂ, ಅದಕ್ಕೆ ಯಾವ್ದು ಅಂದ್ರೆ ಈ ಲೈಟಿಂಗ್. ಹ್ಞೂ, ಏ ಹ್ಞೂ ಮೂರು ಸಾವಿರ ಮ್ಯಾಲ, ಮೂರುವರೆ ಸಾವಿರ ಕರೆಕ್ಟ್ ಆಗಿದೆ.
ಮೂರುವರೆ ಸಾವಿರ ಮೂರುವರೆ ಸಾವಿರ
ಇಲ್ಲ ಇಲ್ಲ, ಅದಕ್ಕಿಂತ ಮ್ಯಾಲ ಆಗಿದೆ, ಮೂರುವರೆ ಸಾವಿರ ಮ್ಯಾಲ ಆಗಿದೆ.
ಅವ್ರ ಬಲ್ ಅಪ್ಪನ ಬಲ್ಲ ಅಂದ್ ನೋಡ್ರಿ ಚೀಟಿ
ಚೀಟಿ ಇನ್ನೊಂದತ್ತೆಲ್ಲ
ಎರಡು ಆಗಲ್ಲ, ಎರಡು ಕೊಟ್ಟಿದ್ದೆ.
ಒಂದೇ ಅದ ಇಲ್ಲಿ.
ಏ ಎರಡು ಕೊಟ್ಲ ಹಚ್ಚದ.
ಎರಡು.
ಹಾಕಪ್ಪ ಅದನ್ನ ಚೇರ್ ತಗೋ ಚಂದ.
ಇರು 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 ಇದು ಒಂದು ಬಿಲ್ ನೋಡ್ರಿಗ, ಐನೂರ ಹದಿನೇಳು ರೂಪಾಯಿ ಒಂದು.
ನಾಲ್ಕೇ ಸಾಮಾನು ಇದು.
ಇದು ಐದುನೂರ ಹದಿನೇಳು, ಇದು ಎರಡು ಸಾವಿರದ
ಲೈಟಿಂದ ಎಂಟುನೂರ ತೊಂಬ ಅರವತ್ತೈದು
ಎಂಟುನೂರ ಅರವತ್ತು ರೂಪಾಯಿ. ಇಷ್ಟು ಉಳಿತಾಯ ಆಗೈತಿ ಇದ್ರಾಗ. ಎಷ್ಟು ಉಳಿತಾಯ ಆಗೈತಿ?
ಆರುನೂರ
ಆರ್ನೂರ ಎಂಬತ್ನಾಲ್ಕು ಪಾಯಿಂಟ್ ಅರವತ್ತು.
ಆರುನೂರ ಎಂಬತ್ನಾಲ್ಕು ಉಳಿತಾಯ ಆಗೈತಿ ಇದ್ರಾಗ. ನಾಲ್ಕುನೂರ ತೊಂಬತ್ತ್ಮೂರು.
ಇದ್ರಾಗೆ ಭಾಳ ಉಳಿತಾಯ ಆಗ್ತದೆ ನಿಮಗೆ.
ನನಗೆ ಒಂದು ಅರ್ಥ ಆಗ್ಲಿಲ್ಲ ರೀ ಇದು, ನಿಜಕ್ಕೂ ಇಷ್ಟು ಉಳಿತಾಯ ಮಾಡಿ ಕೊಡ್ತಾರ ಡಿ ಮಾರ್ಟಿನವರು?
ಹ್ಮ್
ಹಾಂ, ಅದು ನಮ್ಗೆ ಈ ತುಪ್ಪ ಒಂದು ಅವ್ರ ಅಂಗಡ್ಯಾಗ ಸರಿ ಬರಲ್ಲ. ಗೋಧಿ ಹಿಟ್ಟೊಂದು, ತುಪ್ಪ ಒಂದು. ತುಪ್ಪ ನೋಡಿ ಹೆಂಗದ, ಡಾಡ್ಲಾನೇ ಅದ ಇದ್ರ ಒಳಗೆ ಬರೀ. ಈಗ ಸಾವ್ಕಾರ
ಏನಿಲ್ಲ ಹಾಕೊಂಡು ಉಂಡು ಬಂದು
ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ತೊಗೊಂಬಂದವ್ರೆ ತಿಂದಾದರೂ ಉಂಡಾದರೂ ಏನಾದರೂ ಮಾಡಿ ಇದನ್ನು ಖಾಲಿ ಮಾಡ್ತೀನಿ. ಮೇನ್ ನನಗೆ ಬೇಕಾಗಿರೋ ವಸ್ತುಗಳು
ನನಕ
ಇದು ಅಲ್ಲ, ಇದು
ಮನಕ ಚಿ ಇದು
ಇದಿಷ್ಟು ಬೇಕಾಗಿತ್ತು. ಅದೇ ಉತ್ತತ್ತಿ, ಉತ್ತತ್ತಿ ಕಾನ್ ಕಾನ್ ಉತ್ತತ್ತಿ ಎಲ್ಲಿಗೆ ಬತ್ತು ಸಂಗಯ್ಯ?
ಇದು ಬೆಸ್ಟು.
ಮುತ್ತೊಂದು ಪ್ಯಾಕೆಟ್ ತೊಳಿತಾರೆ ಏನದು?
ಕಾನ್ ಕಾನ್ ಸಂಗ್ ಕಾನ್ ಕಾನ್ ಹೋಗ್ತೈತಿ, ಇಲ್ಲಿಗೆ ಬಂತ ಸಮಯ.
ಹ್ಞೂ, ಇಲ್ಲಿ ಬಂತು ಸಂಗಯ್ಯ. ಇಷ್ಟಾಯ್ತು ನೋಡ್ರಿ. ಇಷ್ಟಕ್ಕೆ ಮೂರು ಸಾವಿರ ಮೂರುವರೆ ಸಾವಿರದ ಹತ್ತತ್ರನೇ ಬತ್ತು. ಮೊನ್ನೆ ನೀವು ನೋಡ್ದಂಗೆ ಒಂದು ಸಾರಿ ಒಂದು ಸಾವಿರ, ಒಂದು ಸಾರಿ ಎರಡು ಸಾವಿರದ್ದು ಮಾಡ್ಯಾರ. ಏನಿಲ್ಲ ಅಂದರೂ ಈ ಒಂದು ಹದಿನೈದು ದಿನದಾಗ
ಇನ್ನೂ ಎರಡು ಸಾವಿರ ರೂಪಾಯಿ ಬೇಕನ ಈಗ ಅಕ್ಕಿ.
ಹದಿನೈದು ದಿನದಾಗ ಎಲ್ಲ ಸೇರಿ ನಾವು ಲೆಕ್ಕ ಮಾಡ್ದಂಗೆ ಹತ್ತು ಸಾವಿರ ಮ್ಯಾಲಾಗ್ಯದ್ರಿ ಈಗ ಮನೆ ಸಂತಿನೇ, ಬೇರೆ ಏನೂ ಇಲ್ಲ.
ದಮ್ ದಮ್.
ಬರೀ ಮನೆಗೆ ತೊಗೊಂಬಂದಿರೋದೇ ಹತ್ತು ಸಾವಿರ ಆಗೈತಿ ಲೆಕ್ಕ ಹಾಕ್ರಿ ನೀವು.
ಬಿಡು ಬಿಡು ಬಿಡು, ಅದನ್ನ ಮಾಡ್ಕೊಂಡು ಬಿಡು.
ಹಿಂಗೆ ಆದ್ರೆ ಸಂಸಾರ ಎಲ್ಲಿಗೆ ಮುಟ್ಟುತ್ತದ ಅನ್ನೋದು ತಿಳಿದಿಲ್ಲ. ಒಬ್ರು ದುಡಿತಾರ ಮನ್ಯಾಗ, ನಾ ಒಬ್ಬಾಕಿ ಮನ್ಯಾಗ ಕುಂತು ಬಿಟ್ಟೀನಿ, ಕೆಲಸ ಇಲ್ಲ ಬಗಸಿಲ್ಲ. ಸಂಸಾರ ಮಾಡೋದು ಭಾಳ ದೊಡ್ಡ ಕಠಿಣ ಐತ್ರಿ ಭೂಮಿ ಮೇಲೆ. ಈಗಿನ ಕಾಲದಾಗ ಮನ್ಯಾಗ ಇಬ್ಬಿಬ್ರು ಮೂರು ಮೂರು ದುಡಿದ್ರೆ ಸಂಸಾರ ನಡ್ಸೋಕ್ಕಾಗಲ್ಲ. ನಮ್ಮ ಮನ್ಯಾಗ ಒಬ್ಬರ ಮೇಲೆ ನಡ್ಸಾಕತ್ತೀವಿ ಅಂದ್ರೆ ನಮ್ಮ ನಮ್ಗೆ ಗೊತ್ತನ್ನಂಗೆ ಐತಿ ದಗದ. ಸಂಸಾರ ಅನ್ನೋದು ಭಾಳ ದೊಡ್ಡದೈತಿ, ಭಾಳ ಕೆಟ್ಟ ಐತಿ, ಭಾಳ ಸುದ್ದ ಐತಿ, ಭಾಳ ಅನಾಹುತ ಐತಿ ಜೀವನದಾಗ.
ಹಾಕ ಮತ್ತೆ ಕುಂತಿರ್ತಿ ಹಾಕ.
ಹ್ಮ್
ಹ್ಮ್ ಅದು ಚೇರ್ ತಗೋ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಈ ರೀತಿ ರೆಡಿ ಮಾಡಿದ್ದೀವಿ. ಆದರೆ ನಾನು ಈ ಹೂವು ಹಾಕಿದಾರಲ್ಲ, ಈ ಹೂವು ಹಾಕ್ಬೇಡ ಅಂತ ಹೇಳಿದೆ, ಪ್ಲಾಸ್ಟಿಕ್ ಹೂವು ಬಾಗಿಲಿಗೆ ಹಾಕೋದು ಬೇಡ ಅಂತ. ಆದರೆ ಇವ್ರು ಕೇಳಿಲ್ಲ, ಚೆನ್ನಾಗಿರುತ್ತೆ ಅಂತ ಹಾಕಿದ್ರು. ಹಾಕ್ಬೇಕಾ ಹಾಕ್ಬಾರ್ದು ಅಂತ ಗೊತ್ತಿಲ್ಲ, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇದನ್ನು ಮುಂಚೆ ಬೇರೆ ಥರ ಹೂವು ಇತ್ತು, ಅದು ಬೇಡ ಅಂದ್ರೆ ಹಾಕಿದ್ರು. ಇವಾಗ ಅದು ತೆಗೆದು ಇದು ಹಾಕೋರೆ. ಮೇಲೆ ಗಣೇಶ ಇದ್ದಾನೆ ಈ ಥರ, ಯಾಕೋ ಕ್ಲ ಕ್ಲಿಯರೇ ಬರ್ತಾ ಇಲ್ಲ ನೋಡಿ. ಈ ಥರ ಇಲ್ಲಿ ಗಣೇಶ ಇದ್ದಾನೆ.
ಅದು ಕಟ್ಲು
ಇಲ್ಲಿದ್ದಿರೋ ವಾಚು ಇಲ್ಲಿ ಹಾಕಿದ್ರು. ಎದುರುಗಡೆ ವಾಚ್ ಇರಬಾರ್ದಂತೆ, ಟೈಮು ಎದುರುಗಡೆ ಇರಬಾರ್ದಂತೆ, ಎದುರು ಟೈಮ್ ಅಂತೆ ಅದು. ಅದಕ್ಕೋಸ್ಕರ ಈ ಗಂಟೆ ಮುಂಚೆಯಿಂದಾನೇ ಇತ್ತು. ಆದರೆ ಹಾಕಿರೋ ಹೂವಲ್ಲಿ ಇದು ಕಾಣಿಸ್ತಾನೆ ಇರಲಿಲ್ಲ. ಇವಾಗ ಕಂಪ್ಲೀಟಾಗಿ ಈ ರೀತಿ ರೆಡಿ ಆಯಿತು ಮನೇನ. ಇವಾಗ ಇಲ್ಲಿ ನೋಡಿ ನಮ್ಮ ಮನೆ, ತುಂಬಾ ಖುಷಿ ಆಯಿತು ನನಗೆ.
ಜಾಂಡ ತೆಗಿಯಲ್ಲ ಚರ್ಕಂಡ.
ತುಂಬ ದಿವಸದಿಂದ ಆಸೆ ಇತ್ತು ಇದು ರೆಡಿ ಮಾಡಬೇಕು, ಈ ರೀತಿ ರೆಡಿ ಮಾಡಬೇಕು ಅಂತ. ನಾನೊಂದ್ಸತಿ ತೊಗೊಂಬಂದಿದ್ನಲ್ಲ, ಅದು ಗಮ್ ಇರಲಿಲ್ಲ, ಅಂಟ್ಸೋಕ್ಕೆ ಆಗ್ತಾ ಇರಲಿಲ್ಲ. ಹಂಗೆ ಹಂಗೆ ಮಾಡಿ ಅವತ್ತು ನೂರೈವತ್ತು ರೂಪಾಯಿ ವೇಸ್ಟ್ ಮಾಡಿದೆ ನಾನು ಬಾಗೆ ಸೇರಿ. ಇವತ್ತು ಇವ್ರು ತೊಗೊಂಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಫುಲ್ ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಅಯ್ಯೋ,
ಮತ್ತು ಅದಕ್ಕೆ ಗಮ್ ಇದೆ ಗೋಡೆಗೆ ಅಂಟಿಸೋ ಥರ. ಎಷ್ಟು ಕೊಟ್ಟಿರ್ತಾರೆ ಸಿದ್ಧಾರ್ಥ?
ನೂರ ಅರವತ್ತು.
ನೂರ ಅರವತ್ತು.
ನೂರ ಅರವತ್ತು ರೂಪಾಯಿ ಕೊಟ್ಟಿದ್ದಾರೆ. ಒಂದು ಸೀಟ್ ತೊಗೊಂಬಂದರೆ ಇನ್ನೂ ಉಳ್ದಿದೆ, ಎಲ್ಲಿದೆ ಅದು?
ಅಲ್ಲಿ.
ನಾವು ಎರಡು ಸ್ಟೆಪ್ ಮಾತ್ರ ಈ ರೀತಿ ಹಾಕ್ಕೊಂಡಿದ್ದೀವಿ, ಇನ್ನೂ ಇಷ್ಟು ಉಳಿದಿದೆ ನೋಡಿ, ಇನ್ನೂ ತುಂಬ ಇದೆ. ಇನ್ನೂ ಅದರಲ್ಲಿ ಆ ಥರದ್ದು ಇನ್ನೂ ಮೂರು ಸ್ಟೆಪ್ಪು ಬರ್ತವೆ ಇವು ಅಲ್ಲ, ಎರಡು
ಹ್ಮ್ ಇದ್ರ ಉದ್ದದ್ದು ನಾಲ್ಕು ಬರ್ಬೋದು.
ನೋಡ ದೊಡ್ಡದಂತಿದ್ದು ಅದು.
ನಾಲ್ಕು ಬರ್ತಾವ. ಈ ಈ ಇವಾಗ ಹಾಕಿದ್ವಲ್ಲ ಈ ಉದ್ದ ಇನ್ನೂ ನಾಲ್ಕು ಬರುತ್ತೆ. ಪರವಾಗಿಲ್ಲ, ನೂರೈವತ್ತು ರೂಪಾಯಿ ಕೊಟ್ಟರೆ ಪರವಾಗಿಲ್ಲ. ಆದರೆ ಈ ಸೀಟ್ ಇದೆಯಲ್ಲ, ಇದು ಇವಾಗ ಹಾಕಿ ಇದು ತುಂಬ ತೆಳುವಾಗಿದೆ. ಇದು ಈ ಪೇಪರ್ ಬರುತ್ತಲ್ಲ, ಈ ಪೇಪರ್ ಮಾತ್ರ ಥಿಕ್ನೆಸ್ ಆಗಿದೆ. ಒಳಗಡೆ ವೈಟ್ ಪೇಪರ್ ಇದೆಯಲ್ಲ, ಇದು ಇದೇನು ತೆಗಿತೀವಲ್ಲ, ತೆಗಿಯೋದೇ ಥಿಕ್ನೆಸ್ ಆಗಿದೆ. ಆದರೆ ಇದು ಮಾತ್ರ ತುಂಬ ಸೂಕ್ಷ್ಮವಾಗಿದೆ, ತುಂಬ ನಾಜೂಕು ಮಾಡಿ ಹಾಕೋಬೇಕು. ಸ್ವಲ್ಪನೇ ಹೆಚ್ಚು ಕಮ್ಮಿ ಆದರೆ ಹರಿದೋಗ್ಬಿಡುತ್ತೆ. ನಾವು ಇಲ್ಲೆಲ್ಲ ಅರ್ಧ ಹಾಕಿದ್ವಿ, ಇಲ್ಲಿ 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 ಸ್ವಲ್ಪ
ಇಲ್ಲೇ ತೋರಿಸ್ಬೋದಲ್ರಿ.
ಇಲ್ಲಿ ಇಲ್ಲಿ ಮಳೆಗೋಸ್ಕರ ಹರಿದೆ ಒಂಚೂರು. ನೀವು ಕೈಯಲ್ಲಿ ಹಿಂಗೆ ಹಿಂಗಂದ್ರೆ ಸಾಕು, ಅದು ಹರಿದು ಹೋಗ್ಬಿಡುತ್ತೆ. ತುಂಬ ತೆಳುವಂದರೆ ತುಂಬ ತೆಳುವಾಗಿದೆ ಪೇಪರ್, ಅದು ಅಷ್ಟು ತೆಳುವಾಗಿದೆ. ತುಂಬ ಸೂಕ್ಷ್ಮವಾಗಿ ಮಾಡ್ಕೋಬೇಕು. ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಹೆಂಗೆ ಅನಿಸ್ತಾ ಇದೆ? ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್? ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು ನನಗೆ. ಹೊಳ್ಳಿ ವಾಪಸ್ ಹೊಸ ಮನೆ ರೆಡಿ ಆದಂಗಾಯಿತು. ದೇವ್ರ ಮನೆ ಆಗಲಿ, ಈ ಸೀಟ್ ಆಗಲಿ, ತುಂಬಾ ಖುಷಿ ಆಯಿತು. ಮತ್ತು ಲೈಟಿಂಗ್ ಕೂಡ ಸಿದ್ಧಾರ್ಥ ಫಿಕ್ಸ್ ಮಾಡ್ದ. ಬೋರ್ಡ್ ಒಂದು ಅಲ್ಲಿ ಹಾಕಿ ಲೈಟಿಂಗ್ ಈ ಥರ ರೆಡಿ ಮಾಡಿದರು. ಅದು ತಗೋ ಸಿದ್ಧಾರ್ಥ, ನಾನು ಅದನ್ನು ತೋರಿಸ್ಬೇಕು ಅಂತ ಹೇಳಿದ್ದು.
ಯಾವುದು?
ಅವೆರಡು ಗಿಡ ಹ್ಞೂ ಇದು ನೋಡ್ರಿ, ಈ ಬಾಟಲ್ ನಾನು ಅವತ್ತು ಒಂದು ವಿಡಿಯೋದಲ್ಲಿ ತೋರಿಸಿದೆ, ಚಿನ್ನದ ಬಾಟ್ಲಿ ಯಾರು ಕಳ್ತನಕ್ಕೆ ಬರಬೇಡಿ ಅಂತ. ಖಂಡಿತ ಇದು ಚಿನ್ನದ ಬಾಟ್ಲಲ್ಲ, ಇದು ಗಾಜಿನ ಬಾಟ್ಲು. ಈ ಗಾಜಿನ ಬಾಟ್ಲಿಗೆ ನಾವು ಗೋಲ್ಡ್ ಕಲರ್ ಪೇಂಟ್ ಹೊಡೆದಿದ್ದೀವಿ. ಇದಕ್ಕೆ ಬಣ್ಣ ಮಾಡಿದ್ದಾನೆ ಸಿದ್ಧಾರ್ಥ. ಈ ಥರ ಗಿಡ ಬಿಡಿಸಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾನೆ. ಈ ಕಡೆ ಗುಡ್ಡ, ಸೂರ್ಯ, ಬೆಟ್ಟ, ಗುಡ್ಡ ಎಲ್ಲ ಬಿಡಿಸಿದ್ದಾನೆ. ಮತ್ತು ಈ ಥರ ಗಿಡನ ಬಿಡಿಸಿದ್ದಾನೆ. ಇದು ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಇದು ಹಿಡ್ಕೊ. ಆಮೇಲೆ ಇದು ಶಂಖ ಬಿಡಿಸಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕೈಯಲ್ಲೇ ಡ್ರಾಯಿಂಗ್ ಮಾಡಿದ್ದಾನೆ. ಇದು ಒಂದು ಮರ ಬೇರೆ ಥರ, ಇದು ಜಾಸ್ತಿ ಹಣ್ಣಿರೋ ಮರ, ಇದು ಸ್ವಲ್ಪ ಕಮ್ಮಿ ಇರೋ ಮರ. ತುಂಬ ಹಸಿರವಾಗಿ ಬೆಳ್ಕೊಂಡ್ಬಿಟ್ಟೈತೆ. ಇದರಲ್ಲಿ ರೆಂಬೆ ಕೊಂಬೆ ಜಾಸ್ತಿ ಬೆಳ್ಕೊಂಡ್ಬಿಟ್ಟವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಈ ಕಡೆ ಒಂದು ಡಿಸೈನ್ ಮಾಡಿದ್ದಾನೆ ಈ ಥರ.
ನನ್ನದು.
ಇದು ಅವನ ಸೈನ್ ಅಂತೆ, ಇದು ವಿಚಿತ್ರವಾದ ಸೈನು.
ಹ್ಮ್ ಹ್ಮ್
ಈ ಥರ ಅವನ ಫೇವ್ರೆಟ್ ಆಂಜನೇಯ ಅದ್ರ ಒಳಗಡೆ ಇಟ್ಬಿಟ್ಟವನೆ. ಹೆಂಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ?
ತಲೆ ಮೇಲೆ ಇದಾಗಿತ್ತು,
<laughs> ತಲೆ ನೋಡ್ರಿ ಇಲ್ಲಿ, ತಲೆ ನೋಡ್ರಿ, ತಲೆ ನೋಡ್ರಿ, ಸಿದ್ಧಾರ್ಥ ತಲೆ ನೋಡ್ರಿ. ಅಯ್ಯೋ, ಆಧಾರ್ ಬಿತ್ತು ಪಾಪ.
ಅದೇ ಹೇಳತ್ತಿದ್ದು.
ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಕಟ್ನೀರು ಬಿಟ್ಟದ ಹೋಗಿ ನೀರು ತುಂಬ್ಕೊಂಬಂದ. ಚಂದದಲ್ಲ ಫ್ರೆಂಡ್ಸ್, ಹೆಂಗೆ ಹೆಂಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿರಿ. ಎಲ್ಲನೂ ನನಗೆ ತಿಳಿಸ್ಬೇಕು ನೀವು ಹೆಂಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು, ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇನ್ನು ಮುಂದೆ ಸ್ವಲ್ಪ ಇನ್ನು ನಾಲ್ಕೈದು ವಿಡಿಯೋ ಆದರೂ ತುಂಬ ಇಂಟ್ರೆಸ್ಟಾಗಿ ಇರುತ್ತೆ. ಹಾಗೆ ನಾನು ಊರಿಗೆ ಹೋಗ್ತಾ ಇದ್ದೀವಿ, ಯಾವ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ ಮಾಮೂಲಿ ಗಂಡನ ಮನೆಗೂ ಹೋಗ್ತಾ ಇಲ್ಲ, ತವ್ರ ಮನೆಗೂ ಹೋಗ್ತಾ ಇಲ್ಲ, ಬೇರೆ ಕಡೆ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ, ಏನೆಲ್ಲ ಆಗುತ್ತೆ ಅಂತ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾಳೆಯಿಂದ ನಮ್ಮ ಫಂಕ್ಷನ್ನು ಸ್ಟಾರ್ಟ್ ಆಗುತ್ತೆ ನಮ್ಮ ಮನೆಯಲ್ಲಿ. ಓಕೆ ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೂ ಕೆಲಸ ಇದೆ, ಮಾಡ್ಕೋತೀನಿ.
ಇವೆರಡರಲ್ಲಿ ಯಾವ್ದು ಹಾಕ್ಲೆ?
ಅದೇ ಹಾಕು, ಏಟಂದು ಹಾಕು, ಕೂತು ಕೂತು ಎಲ್ಲ ಹಾಳೆ ಆತು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ.